ಹದಿನೈದನೇ ತಾರೀಕು ಟಿಕೆಟ್ ಆಲ್ರೆಡಿ ಬುಕ್ ಆಗಿದೆ, ಜರ್ಮನಿಂದ ಬರ್ತಾವ್ರೆ ಅಂತ ಇಂಟರ್ಪೋಲ್ನವ್ರು ಹೇಳಿರುವಂಥ ಮಾಹಿತಿನ ಲೀಕ್ ಔಟ್ ಮಾಡ್ತೀರಿ ಮಾಧ್ಯಮಗಳಿಗೆ, ಜನಗಳನ್ನ ತಿಕ್ಸ ದಿಕ್ ತಪ್ಪಿಸೋವಂಥದ್ದಕ್ಕೆ. ಯಾಕೆ ವಾಪಸ್ ಬರ್ತಾ ಇಲ್ಲ ಅದ್ರ ಬಗ್ಗೆ ಮಾತಾಡ್ರಿ ಕುಮಾರಸ್ವಾಮಿ ಅವರೇ. ಪರ್ಯಾಯವಾಗಿ ಒಕ್ಕಲಿಗ ಸಮುದಾಯದಲ್ಲಿ ಡಿ ಕೆ ಶಿವಕುಮಾರ್ ಅವರು ಲೀಡ್ರಾಗಿ ಎಮರ್ಜ್ ಆಗ್ತಾ ಇದ್ದಾರೆ ಅನ್ನುವಂಥದ್ದು ಏಕೈಕ ಉದ್ದೇಶ ಇಟ್ಕೊಂಡು ಆ ಡ್ಯಾಮೇಜ್ ಏನಾಗಿದೆ ಅದನ್ನು ಕಂಟ್ರೋಲ್ ಮಾಡುವಂಥದ್ದಕ್ಕೆ ದಿನನಿತ್ಯ ಪ್ರೆಸ್ ಮೀಟ್ ಮಾಡಿ ದಿಕ್ಕು ದಿಕ್ಕು ತಪ್ಪಿಸ್ತಾ ಇದ್ದೀರಿ. ನಿಮ್ಮ ಪ್ರೆಸ್ ಮೀಟಲ್ಲಿ ಊ ಏನಿದೆ, ಸಬ್ಜೆಕ್ಟ್ ಏನಿದೆ ದಯಮಾಡಿ ಹೇಳಿ. ಏನು ನಿಮ್ಮ ಡಿಮ್ಯಾಂಡ್ ಏನು, ನಿಮ್ಮ ಡಿಮ್ಯಾಂಡ್ ಏನು ಅನ್ನುವಂಥದ್ದು ಸ್ಪಷ್ಟಪಡಿಸಿ. ಯಾವುದೋ ಪೇಪರ್ ಕಟ್ಟಿಂಗ್ ತಗೊಂಬತ್ತೀರಿ, ತೋರಿಸ್ತೀರಿ, ಇನ್ನೇನೋ ಹೇಳ್ತೀರಿ. ಆ ದೇವರಾಜೇಗೌಡ ಆ Devarajegowda is a is from criminal background. Devarajegowda ಕೊಟ್ಟಿರುವಂಥ ಹೇಳಿಕೆ ಪ್ರಕಾರ ಆ ಪೆನ್ ಡ್ರೈವು ನನ್ನ ಹತ್ರ ಇತ್ತು, ಸೀಲ್ಡ್ ಕವರಲ್ಲಿ ಇತ್ತು, ಅದನ್ನು ನೋಡೇ ಇಲ್ಲ ಅಂತ ಹೇಳಿ ಹೇಳಿರುವಂಥ ವ್ಯಕ್ತಿ ಸೀಲ್ಡ್ ಕವರ್ ಕವರಲ್ಲಿರುವಂಥ ಪೆನ್ ಡ್ರೈವ್ ಅದು ಒಳಗಡೆ ಏನಿದೆ ಅಂತ ಏನು ಬೂತ್ ಕನ್ನಡಿ ಹಾಕಿ ನೋಡಿ ಅದ್ರ ಪ್ರಕಾರ ಇವರು ವಿಜಯೇಂದ್ರಂಗೆ ಮತ್ತು ಅಮಿತ್ ಶಾ ಅವರಿಗೆ ಲೆಟರ್ ಬರೆದಿದ್ರಾ? ನಾನು ಎಸ್ ಐ ಟಿಗೆ ಆಗ್ರಹ ಮಾಡ್ತಾ ಇದ್ದೀನಿ, ಕೂಡಲೇ ದೇವರಾಜೇಗೌಡನ್ನ ಆರೋಪಿಯಾಗಿ ಎಫ್ ಐ ಆರ್ ಫೈಲ್ ಮಾಡಿ, ಕ್ರಿಮಿನಲ್ ಕೇಸ್ ಫೈಲ್ ಮಾಡಿ, ಕಸ್ಟಡಿ ತಗೊಂಡು ತನಿಖೆ ಮಾಡಬೇಕು. ದೇವರಾಜೇಗೌಡ ಒಂದು ವರ್ಷದಿಂದ ನಿರಂತರವಾಗಿ ಸಂತ್ರಸ್ತರಿಗೆ ಬ್ಲಾಕ್ ಮೇಲ್ ಮಾಡ್ತಾ ಇದ್ದ ಅನ್ನುವಂಥದ್ದು ಗುಮಾನಿ ಇದೆ.